RCB ಗೆಲ್ಲೇಬೇಕು.
ಯಾವನ ಗೆಲ್ಲ ಯಾವನ ಸೋಲ್ಲಿ, ನಮ್ಮ ಹತ್ರ ಏನ್ ಮಾತಾಡ್ತೀರಾ?
ನೀವು
ನಾನು ಬೂಟಲ್ಲಿ ಓದಿತೀನಿ ಆಮೇಲೆ.
ಓಯ್ ಇದು ಸರ್ ಸರ್
ಚಪ್ಪಲಿ ಹಾಕಿರೋದು
ಬೂಟಲ್ಲಿ ಹೊಡಿತೀನಿ.
ಮೊನ್ನೆ ಡೈಲಾಗು ಬೂಟಲ್ಲಿ ಹೊಡಿತೀನಿ.
ಹೌದು
ನೋಡಿ ಇವರೇ.
ಇವರೇ.
ಹೌದಾ ಅಮ್ಮ, ನೀವು ಮನೆಯಲ್ಲಿ ಸೀರಿಯಲ್ ನೋಡೋಕೆ ಬಿಡ್ತಾ ಇಲ್ಲ ಅಂತ RCB ಸೋಲ್ಲಿ ಅಂತ Mata mantra ಯಾಕೆ ಮಾಡಿದ್ರಿ? ನಿಮ್ಮ ಯಜಮಾನ್ರು ನಿಮಗೆ ಸೀರಿಯಲ್ ನೋಡೋಕೆ ಬಿಡ್ತಾ ಇಲ್ಲ. ನೀವು ಅವ್ರು ಮ್ಯಾಚ್ ಹಾಕೊಂಡು ಕೂತ್ಕೋತಾರ ಅಂದ್ಬಿಟ್ಟು ನೀವು ಯಾಕೆ Mata mantra ಮಾಡಿದ್ರಿ? ಎಲ್ಲಿ ಸರ್ ಅದು ತೋರಿಸಿ. ಇವರು RCB ಚೇರ್ಮನ್ರು. ಯಾವುದು ಸರ್ ನೋಡಿ. ಏನಣ್ಣ ಏನಣ್ಣ? ಹೌದಾ? ನೋಡಿ ಇದು. ಹಾ, ನೀವೇ ಅಕ್ಕ, ನೀವೇ. ಇವರೇ ಇಲ್ಲೇ ಮಾಡಿಕೊಟ್ರಂತೆ ಇವರೇ. ಇಲ್ಲಿ ನೋಡಿ ಏನಿದು ಸರ್, ನೋಡಿ ಕರೆಕ್ಟ್.
ಒಂದು
ನೀವೇ.
ನಾನು ಇದೇ ಒಂದು ತಿಂಗಳು ಮುಂಚೆನೆ ಬಂದಿದ್ದೆ ನಾನು. ಆವಾಗ ನೀವು ಮಾಡ್ಕೊಟ್ರಿ ನನಗೆ, ನಾನು ಎತ್ಕೊಂಡು ಫ್ರಿಜಲ್ಲಿ ಇಟ್ಕೊಂಡಿದ್ದೆ.
ಏನಣ್ಣ
ಇವತ್ತು ತಗೊಂಬಂದೆ ನಾನು. ಮ್ಯಾಚ್ ಸೋಲ್ತವ್ರೆ.
ಹೆಂಗೈತೆ ನಿಮ್ಗೆ ಮೈಗೆ ಬೆಳಗ್ಗೆನೆ?
ಇಲ್ಲಮ್ಮ, ನೀವು ಸೀರಿಯಲ್ ನೋಡಕ್ ಬಿಡ್ತಾ ಇಲ್ಲ ಅಂತ ನೀವ್ ಯಾಕೆ Mata mantra ಮಾಡಿದ್ರಿ?
ನೋಡಿ ವರ್ಷ ಆಗೈತೆ ಹೋಗಯ್ಯ ನೀನು.
ಅಣ್ಣ IPL ನೋಡ್ತಾರೆ, ಮ್ಯಾಚ್ ನೋಡ್ತಾರೆ, ನೀವು ಸೀರಿಯಲ್ ನೋಡ್ಬೇಕು. ಎರಡೇ ಕಣ್ಣು, ಎರಡು ಕಣ್ಣಲ್ಲಿ ಎಷ್ಟು ನೋಡೋಕ್ಕಾಗುತ್ತೆ? ಅಮ್ಮ ಇದಕ್ಕೆಲ್ಲ ಎಷ್ಟು ತಗೊಂಡ್ರು ಸರ್?
ಸರ್ ಇದಕ್ಕೆ 150 ರೂಪಾಯಿ ತಗೊಂಡ್ರು.
ಹೌದಾ?
ನಮ್ಮ ಮನೇಲಿ ಟಿವಿ ಬಂದೇನೆ ಒಂದ್ ವರ್ಷ ಆಗ್ತೈತೆ ನಾನು ಟಿವಿ ನೋಡಿ.
ಇಲ್ಲ ಇಲ್ಲ ತಗೊಳ್ಳಿ, ಇದು ಬೇಡ ನಮ್ಗೆ. ತಗೊಳ್ಳಿ, ಬೇಡ.
ಇಲ್ಲ ಹಾಕ್ಬೇಡ, ನೀನ್ ಎತ್ಕೊಂಡು ಹೋಗಲ್ಲಿ.
RCB ಗೆಲ್ಲೇಬೇಕು.
ಯಾವನ ಗೆಲ್ಲ ಯಾವನ ಸೋಲ್ಲಿ, ನಮ್ಮ ಹತ್ರ ಏನ್ ಮಾತಾಡ್ತೀರಾ? ಹೋಗ್ರಿ ಇಲ್ಲಿಂದ ಆಚೆ.
ಹೇಳೋದ್ ಕೇಳಿಸ್ಕೊ, ಅವ್ರು ಯಾವ ಚೇರ್ಮನ್ ಆದ್ರೂ ಪರವಾಗಿಲ್ಲ.
ಚೇರ್ಮನ್ ರವರು ಹಂಗ್ ಮಾತಾಡ್ಬಾರ್ದು, ಬಾಯಿ ಮುಚ್ಚಬೇಕಂತೆ ಸರ್.
ಇವರು ಇಲ್ಲಿ ನೋಡಿ ನನಗೆ
ಸರ್, ಬಾಯಿ ಮುಚ್ಚಬೇಕಂತೆ. ಬಾಯಿ ಮುಚ್ಚಿದ್ರೆ ಹೆಂಗ್ ಮಾತಾಡೋಕ್ಕಾಗುತ್ತೆ? ನೀವು ಲೇಡೀಸಾ? ನೀವು ಲೇಡೀಸಾ? ನೀವು ಲೇಡೀಸಾ? ಅವ್ರು ಲೇಡೀಸು. ಇರೋಣ ಇರೋಣ, ನಾನು ಮಾತಾಡ್ತೀನಿ ನೋಡಿ. RCB ಸೋಲ್ಲಿ ಅಂತ Mata mantra ಮಾಡ್ಕೊಟ್ಟು ತಗೊಳ್ಳಿ, ನಮಗೆ ಬೇಡ ಇದು, ನೀವು ಇಟ್ಕೊಳ್ಳಿ ಅಕ್ಕ, ತಗೊಳ್ಳಿ.
ಇವರು
ಕೊಟ್ಬಿಟ್ಟು ಬಳಗಾಕ್ಬಿಡ್ತೀನಿ ನೋಡ್ಕೋವಾಗ ನಿನ್ನ.
ಬಡಿ 10 ಯಾವುದು ಸರ್ ಪೊಲೀಸ್? ನಾನು ಮರ್ತೋಗ್ಬಿಟ್ಟಿದ್ದೀನಿ.
9900.
ಹಾಂ, ಅಕ್ಕಪಕ್ಕ 00 ತಗೊಳ್ಳಿ. ಬೇಡ ಬೇಡ ನಮಗಿದು ತಗೊಳ್ಳಿ.
ಕ್ರಿಕೆಟ್ ಬಗ್ಗೆ ನನ್ಗೇನ್ ಗೊತ್ತು?
Mata mantra ಮಾಡಿದ್ದೀರಾ ನೀವು, ತಗೊಳ್ಳಿ ತಗೊಳ್ಳಿ.
ನೋಡ, ನಾನು ಇವಾಗ ಕೋಪ
ಇಲ್ಲಮ್ಮ, ನೀವು ಹಿಂಗೆ ಮಾಡಬಾರ್ದು, ತಗೊಳ್ಳಿ.
ಇಲ್ಲೇ ಇದೇ ಜಾಗ, ಇದೇ ಜಾಗ.
Mata mantra ಮಾಡಿದಿರಾ ಬೇಡ.
ಮಾಡ್ಕೊಟ್ಟ ಅವನ ಬೇವರ್ಸಿ ನಮ್ಮ
ಏ ಅವ್ರು ಸ್ವಲ್ಪ ಜಾಸ್ತಿ ಹಾಕೋಬಿಟ್ರು ಬಿಡಿ.
ಅಣ್ಣ ನೀನು ಸುಮ್ಮನಿರಣ ನೀನು.
ತಗೊಳ್ಳಿ ಸರ್. ಅಮ್ಮ ಬೇಡ ತಗೊಳ್ಳಿ. Mata mantra ಮಾಡಿದಿರಾ ಬೇಡ.
ಮಾಟ ಮಂತ್ರ ಮಾಡ್ಕೊಂಡ್
ದುಡ್ಡು
ಕಾಸು ಕಾಸು ದುಡ್ಡು 2000 ಕೊಟ್ಟಿದ್ದೀರಂತೆ, 2000 ಕೊಟ್ಟಿದ್ದೀರಂತಲ್ಲ, ಕೊಡಿ
ನೀನೇ ಕೊಡು ನಮ್ಗೆ ದುಡ್ಡು ಇವಾಗ.
ಕೊಡಿ, ಬೇಗ ಕೊಡಿ ಬೇಗ.
ಕೊಡ್ರಿ ನೀವೇ.
ಏನು ಹುಡುಕ್ತಾ ಇದ್ದೀರಾ? ಏನ್ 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 ಹುಡುಕ್ತಾ ಇದ್ದೀರಾ? ಚೇರ್ಮನ್ರು ನಾವು.
ಅಲ್ಲ, ಏನ್ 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 ಎಲ್ಲಿ ಬಂದು ಏನೇ ಮಾತಾಡ್ತಾ ಇದೀಯಾ ನೀನ್?
ಇದು
ಯಾವ ನನ್ ನೋಡೇ ಇಲ್ಲ ಅಲ್ವಾ?
ನಿನ್ ಕೈಲಿ ಆಗಲ್ಲ ಅಂದ್ರೆ ಬಿಟ್ಬಿಟ್ಟು ನಾನು ನೋಡ್ಕೋತೀನಿ.
ನೀವ್ ಯಾರು? ನೀವು ಹೌದು, ನೀವ್ ಯಾರು?
ನಾನು ಕ್ರಿಕೆಟ್
ನೀವು ಬಂದು ಏನ್ ಮಾತಾಡ್ತಾ ಇದ್ದೀರಾ?
ಏನು ಅಲ್ಲ ಈಗ
ಇಲ್ಲ.
ನೀವ್ ಯಾರು?
ನಿನ್ ಕೈಲಿ ಕೇಳಕ್ಕಾಗಿಲ್ಲ, ಬಿಟ್ಬಿಡು.
ನೀವ್ ಯಾರು? ಇವ್ರು ಯಾರು? ಯಾರು ಇವ್ರು? ಯಾರು ಇವ್ರು? ಇವ್ರು ಯಾರು ಅಣ್ಣ? ಇವ್ರು ಯಾರು ಅಮ್ಮ? ಬ್ಯಾಗಲ್ಲಿ ಕ್ಯಾಮ್ರಾ ಸರ್. ನಮ್ಮ ಚಾನಲ್ಲು ನಾವು ತಮಾಷೆ ಮಾಡಿದ್ವಿ, ನೋಡಿ ಅಮ್ಮ.
ನನಗೆ ನಿಜವಾಗ್ಲೂ ಸಖತ್ ಬೇಜಾರಾಗ್ತದೆ, ಇವೆಲ್ಲ ನನ್ಗೆ ಇಷ್ಟನೇ ಆಗೋದಿಲ್ಲ ಗೊತ್ತಾ?
ಹೌದೌದು ಹೌದು. ಇಲ್ಲ, ಅದೇನು ಗೊತ್ತಾ, ನಾವೇ ನಿಮ್ಮ ಹತ್ರನೇ ತಗೊಂಡಿದ್ದೀವಿ ಇದು ನಿಮ್ಮ. ಅಮ್ಮ ಒಂದು ನಿಮಿಷ. ಯಾರು
ಈ ಮನೆ
ಇವರ? ಇವರ
ಇವರು ಬ್ರೋ, ಇವರು ಇಲ್ಲಿದ್ದಾರೆ ನೋಡಿ.
ಇವರ ಸೀರಿಯಲ್ಲು ನೋಡಕ್ಕೆ ಬಿಡ್ತಾ ಇಲ್ಲ ಅಂತ ಮನೆಯಲ್ಲಿ ನೀವು Mata mantra ಮಾಡಿದ್ರೆ RCB ಸೋಲ್ಲಿ ಅಂತ ಅಂತ ಅವನಿಗೆ Mata mantra ಮಾಡಿ ಕಳ್ಸಿದ್ರ. ಸ್ವಲ್ಪ ಈ ಕಡೆ ಬನ್ನಿ ಸರ್, ನೋಡಿ.
ಯಾರು ನಾವಾ?
ಏ ಸ್ವಾಮಿ, ಸೀರಿಯಲ್ ಯಾರ್ದು, ಯಾವ ಕತೆ, ಏನ್ ಹೇಳ್ತಾ ಇದ್ದಾರ, ಯಾವ
ಇದು ಯಾವ್ದಪ್ಪ ಇದು ಗಾಚಾರ?
ಇವರು ಸೀರಿಯಲ್ಲು
ಏನ್ ಹೇಳ್ತೀರಾ? ರೇ, ಅವ್ರ ಸೀರಿಯಲ್ ಯಾವ ಸೀರಿಯಲ್, ಅವ್ರ ಸೀರಿಯಲ್ಗೆ ಹೋಗ್ತಾರಾ?
ಸೀರಿಯಲ್ ನೋಡಕ್ ಬಿಡ್ತಾ ಇಲ್ಲ ಅಂತ
ಯಾರು ನೋಡಕ್ ಬಿಡ್ತಾ ಇಲ್ಲ?
ಅಯ್ಯೋ, ಇದು ಯಾವ್ದಪ್ಪ ಗಾಚಾರ?
ಯಾವ ಊರಲ್ಲಿ ನೋಡಕ್
ನಾವು
ಇವಾಗ
ಬರ್ತಾ ಇಲ್ಲ?
ಇವತ್ತು ಇಲ್ಲಿ ಬಂದು ಕೂತಿದ್ದೀರಿ.
Mata mantra ಮಾಡಿದ್ದಾರೆ.
ಏ ಯಾವ ನನ್ನ ಬಾಯಲ್ಲಿ ಬರುತ್ತೆ ನೋಡ್ರಿ.
ನೀವು ಏನಾಗ್ಬೇಕು ಇವ್ರಿಗೆ?
ಆ ಏನಾಗ್ಬೇಕು? ಅವ್ರೆಲ್ಲಿರೋದು? ಅವ್ರೆಲ್ರಿ ಇರೋದು?
Mata mantra ಮಾಡಿರೋದು ಯಾರ್ರಿ?
ನಾನಿವಾಗ ಮ್ಯಾಚ್ ಸೋತೈತಲ್ವಾ, ಲಕ್ಷಾಂತರ ರೂಪಾಯಿ ಸೋತೋಗ್ಬಿಟ್ಟೆ ನಾನು. ಯಾವಾಗ ಇವಮ್ಮ ಇದು ಮಂತ್ರಿಸಿ ಕೊಡ್ತು ಆವಾಗಿಂದ
ಹಾ, ಒಂದು
ಯಾವ ಊರ್ನಲ್ಲಿ ಹೋಗಿ ಮಂತ್ರಿಸ್ಕೊಟ್ಟವ್ರೆ? ಯಾರು ಬಂದಿದ್ರು?
ಇವ್ರೇ.
ಮ್ಯಾಚ್ ಗೆದ್ದಿಲ್ಲ
ಏ ಯಾವ ಮ್ಯಾಚ್ ಅನ್ನಾಗಿ ನಾನ್ ಕೇಳೋದು ಒಂದು ನಿಮ್ಮ ಹತ್ರ.
ಇಲ್ಲಿ, ಒಂದು ಮ್ಯಾಚ್ ಗೆದ್ದಿಲ್ಲ.
ರೇ, ಯಾವ ಮ್ಯಾಚ್ ಗೆದ್ರೆ ಯಾರನ್ನ ಕೇಳ್ತೀರಾ? ಎಲ್ಲಿರೋದು? ಎಲ್ಲಿ ಯಾವ ದೇವಸ್ಥಾನಕ್ಕೆ ಬಂದಿದ್ದೀರಾ? ಇದೇನಿದು ಇಲ್ಲಿ ನೋಡು, ಏನ್ರಿ ಹೇಳ್ತೀರಾ ಇದು?
ಸೀರಿಯಲ್ಲು ನೋಡಕ್ ಬಿಟ್ಟಿಲ್ಲ ಅಂತ Mata mantra.
ರೇ ಅಪ್ಪ, ನಿನ್ ಸೀರಿಯಲ್ಲು ಪಾರಿಯಲ್ಲು ಎಕಡದೆಲ್ಲ ಹಾಕು.
ತಗೊಳ್ಳಿ, ಇದು ಬೇಡ ನಮ್ಗೆ,
ಯಾವ ಎತ್ಕೊಂಡು ಎತ್ಕೊಂಡು ಹೋಗ. ಅಯ್ಯೋ, ನಮ್ಮ
ಇದು ಕೋಪ ಬರ್ತಾ ಇದೆ ನೋಡಿ.
ಇದು ಎತ್ಕೊಂಡು ನೀನು ಎತ್ಕೊಂಡು
ತಗೊಳ್ಳಿ,
ನೀವೇ ಮಾಡ್ಕೊಟ್ಟಿದ್ದು,
ಹೋಗೋ.
ನಾನಾ?
ನೀವ್ ಮಾಡ್ಕೊಟ್ಟಿದ್ದೆ ಫ್ರಿಜ್ ಅಲ್ಲಿ ಇಟ್ಬಿಟ್ಟೆ ನಾನು ಹೋಗ್ಬಿಟ್ಟು, ಇವಾಗ ತಗೊಬಂದಿದ್ದೀನಿ.
ರೇ, ಯಾವ ಊರ್ನಲ್ಲಿ ಮಾಡ್ಕೊಟ್ಟಿದ್ರಿ? ಅಲ್ಲ, ಯಾವ ಊರ್ನಲ್ಲಿ ಮಾಡಿ? ಏ, ಎತ್ಕೊಂಡು ಹೋಗಪ್ಪ ಆಚೆ, ಬಿಸಾಕೋ, ಎತ್ಕೊಂಡು ಹೋಗ ಆಚೆ.
ಪಾಪ ಸುತ್ಕೊಳ್ಳುತ್ತೆ.
ಪಾಪ ಸುತ್ಕೊಂಡ್ರೆ ಸುತ್ಕೊಳ್ಳಿ, ಎತ್ಕೊಂಡೋಗಿ.
ಆದ್ರೆ ಹೋಗ, ನಮ್ಮ ಅಂಗಡಿಗೆ ಏನಕ್ಕೆ ಬರೋದು?
ಯಾವನ ಮಾಡ್ಕೊಂಡಿದ್ದು ಏನೋ ಹೇಳ್ತೀಯ, ಎತ್ಕೊಂಡು ಹೋಗ ಆಚೆ.
ಯಾಕೆ ಹೋಗ, ಹೋಗಪ್ಪ ಅಲ್ಲಿ ಬಿಸಾಗ.
ಮ್ಯಾಚ್ ಗೆಲ್ಲಿಸಲ್ಲಿ
ಏ ಇವ ಏನಪ್ಪ
ಯಾವ ಎತ್ಕೊಂಡು ಹೋಗ ಆಚೆ, ಹೋಗಾಚೆ.
ನಮ್ಮ ಅಂಗಡಿ ಹತ್ರ ಬರ್ಬೇಡ, ಹೋಗಪ್ಪ ನೀ.
ಯಾವುದೇ ಎತ್ಕೊಂಡ್ಬಂದು ಏನೋ ತರಲ್ಲಿ ಹೇಳ್ತೀಯ.
ಅವ್ರು ಇದು ಮಾಡ್ತಾರೆ ಪಾಪ.
ನಿಮ್ಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಇವರಲ್ಲ ಇವರು.
ನಾನಾ
ಏನ್ ಹೇಳ್ತೀಯ, ಎತ್ಕೊಂಡು ಹೋಗ.
ಹಾ ನೋಡ್ದ, ಕರೆಕ್ಟ್. ನೀವೇನಾ?
ಅಲ್ಲ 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 ಹೋಗ್ರಿ ರೇ, ಹೆಂಗ್ ಸೀರಿಯಸ್ ಆಗಿ ಹೋಗ್ರಿ ಆಚೆ.
ಇದೇನಾದ್ರು ಕರ್ಮ ಅಂದ್ರೆ ಇವ ಏನಪ್ಪ? ನಮ್ಗೇನು
ಏ ತಗೊಳ್ಳಿ ಸರ್.
ಏ, ಎತ್ಕೊಂಡು ಹೋಗಪ್ಪ ಆ ಕಡೆ,
ನಮ್ಗೇನು ಗೊತ್ತಿಲ್ಲ,
ಇಲ್ಲ ಇಲ್ಲ
ಏನು ಮತ್ತೆ?
ಇಲ್ಲಿ
ಎತ್ಕೊಂಡು ಹೋಗ ಆಚೆ. ಏ
ಏ ತಗೊಳ್ಳಿ ಅಣ್ಣ.
ಏ ಏನು ನಾಟಕ ಮತ್ತೆ?
ಇವಾಗ ನಿನ್ ಕೈಲಿ ಆಗುತ್ತಾ ಇಲ್ಲಪ್ಪ?
ನಮ್ಗೇನು ಗೊತ್ತಿಲ್ಲ ವಿಶಾಖ.
ಸರ್ ಇವರು RCB ಚೇರ್ಮನ್ರು.
ಇವಾಗ ನಿನ್ ಕೈಲಿ ಆಗುತ್ತಾ ಇಲ್ಲ?
ರೇ, ಯಾವ ಚೇರ್ಮನ್ ಆದ್ರೆ ನಮಗೇನ್ರಿ?
ನನಗೇನು ಗೊತ್ತಿಲ್ಲ, ಉಸ್ಕೂರೆಲ್ಲ ಕರಿತಾರೆ, ಸಾಕು ಜಗಳ ಬರ್ ಎತ್ತು ಬಿಸ.
ಬಂದು ಗಲಾಟೆ ಮಾಡ್ತಾ ಇದ್ದೀರಾ?
ಅಲ್ಲ, ಆಮೇಲೆ ನಾನು ಕರಿತೀನಿ ಇವಾಗ.
ಇವ್ರಿಗೇನ ಏನ ಬಂದಿದ್ಯಾ
ನಮ್ಗೇನು ಗೊತ್ತಿಲ್ಲ ರಾಜ.
ತಲೆ ಇದೆಯಾ ರೀ? ನೀವು ಯಾರನ್ನ ನೋಡಿದೀರಾ?
ಎತ್ಕೊಂಡು ಹೋಗ್ರಿ ಆಚೆ,
ಯಾರನ್ನ ಬಂದು ಕೇಳ್ತಾ ಇದ್ದೀರಾ?
ಹಿಂಗಂತವ್ರೆ
ತಲೆನೂ ಇದೆ, ಕೂದ್ಲು ಇದೆ,
ನೀ ಎತ್ಕೊಂಡು ಹೋಗಪ್ಪ.
ತಲೆ ಇದೆ, ಕೂದ್ಲಿದೆ ಅಂತ.
ಸರ್. ಇಳ್ಕೊಳ್ಳಿ ಸರ್ ನೀವು.
ನಾನು ಬೂಟಲ್ಲಿ ಓದಿತೀನಿ ಆಮೇಲೆ.
ಓಯ್ ಇದು ಸರ್ ಸರ್
ಚಪ್ಪಲಿ ಹಾಕಿರೋದು.
ಅಲ್ಲ, ಬೂಟಲ್ಲಿ ಹೊಡಿತೀನಿ.
ಮೊನ್ನೆ ಡೈಲಾಗು ಬೂಟಲ್ಲಿ ಹೊಡಿತೀನಿ. ಏಯ್ ಬೂಟಲ್ಲಿ ಹೊಡಿತೀನಿ.
ಹಾ
ಏ,
ಹೌದು.
ಏ ತಗೊಳ್ಳಿ ಸರ್, ನಮಗ್ ಎಲ್ಲೋಯ್ತು? ಅಯ್ಯೋ ಪಾಪ ಸುತ್ಕೊಳ್ಳುತ್ತೆ, ಅಯ್ಯೋ ಪಾಪ ಸುತ್ಕೊಳ್ಳುತ್ತೆ, ಪಾಪ ಸುತ್ಕೊಳ್ಳುತ್ತೆ.
ಎತ್ಕೊಂಡು ಹೋಗ ನೀನು ಪಾಪಕ್ಕೆ. ನಾನು
ಇಲ್ಲಿ
ಗೊತ್ತಾಯ್ತು, ನಮ್ಮನ್ನ ವಚ್ಚಿ ಇವನು ಕ್ಯಾಮ್ರಾ ಇದು ಮಾಡ್ತಾನೆ. ಹೋಗ, ನಾನು எனக்கு ಏನಪ್ಪ?
ಯಾರು ಹೇಳ್ತಾರೆ ನಾವು ಹಿಂಗಿರೋರು?
ಏ
ಆಯ್ತು ಬನ್ನಿ.
ಇವನು ಟಿವಿಲಿ ಇದು ಮಾಡ್ತಾನೆ ಇವನು.
ಹೌದೌದು
ಮಕ್ಕಳ ನೀವು ಮಕ್ಕ ನಾನು ಇವನು ಭಯ ಆಯ್ತು.
ಅಮ್ಮ ಇಲ್ಲಿ ಅಲ್ಲಿ.
ನಮ್ಗೆಲ್ಲ ಟಿವಿಲಿ ಇದು ಮಾಡ್ತಾನಕ್ಕ ಇವನು.
ನನಗೆ ಎಷ್ಟು ನಾನೇ
ಯಾರು ಏಮಾರ್ಸಿದಾರೆ?
ಇಲ್ಲ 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 ಇಲ್ಲ
ಹೌದೌದು ಅಮ್ಮ
ಸ್ವಾಮಿ
ಅಲ್ಲ, ನನ್ಗೆ ಅದಂದ್ರೆ ಯಾಕಂದ್ರೆ ದೇವ್ರ
ಅಣ್ಣ ಕ್ಷಮಿಸ್ಬಿಡಿ
ನಮ್ಗೇನಾದ್ರು ಗೊತ್ತಿಲ್ಲಲ್ಲಪ್ಪ, ಭಯ ಆಯ್ತು.
ಪೂಜಾರ ನಾವು. ಅದಂದ್ರೆ Mata mantra ಅಂದ್ರೆ ತಲೆಗೆ ಹತ್ತು ಬಿಡುತ್ತೆ ನನಗೆ.
ಸತ್ಯೋಗ ನನ್ಗೆ ಭಯ ಆಯ್ತು. ಈ ಅಪ್ಪನಿಗೆ ಭಯ.
ಇಲ್ಲ, ಕುಂಕುಮ ಇಟ್ಟಾಗೆ ಗೊತ್ತಾಯ್ತು.
ಸರ್ ಸ್ವಲ್ಪ.
ತಗೊಂಬಂದೆ.
ಅಲ್ಲ, ಫಸ್ಟ್ ಇವ್ರಂತೆ ನಾನು.
ಅಲ್ಲಿ ಕ್ಯಾಮ್ರಾ ಇರ್ಕನಪ್ಪ,
ಅಲ್ಲ, ತಲೆಗೆ ಹತ್ತುತ್ತಾ ಐತೆ ನನಗೆ.
ಅದು ಕೂಡ ನೋಡಿಲ್ಲ ನಾನು, ಅದೇ ನೋಡಿಲ್ಲ. ಇವನು ಸುಮ್ಮನೆ ಸುಮ್ಮನೆ ನಾಟಕ ಮಾಡ್ತಾನೆ, ಅದೇ ನೋಡಿದ್ದೆ ನಾನು. ನೀವು ಹಿಂಗೆ ಹಂಗೆ ನಾಟಕ ಮಾಡಲ್ಲ ನೋಡಿದೆ.
ಹಾ, ನೀವು ಕುಂಕುಮ ಯಾವಾಗ ಇಟ್ಟೆ ಯಾವಾಗ ಗೊತ್ತಾಗೋಯ್ತು ಅವ್ರಿಗೆ.
ಓ ಇದು ಸುಳ್ಳು ಹೇಳ್ತಾನೆ.
ಹೌದು, ನನ್ಗೆ Mata mantra ಅಂದ್ರೆ ಹಚ್ಚು ಬಿಡ್ತದೆ ಮ್ಯಾಲಕ್ಕೆ ಒಂದೇ ಸರಿ.
ಅಪ್ಪ ಸ್ವಾಮಿ, ಈ ಅಮ್ಮ
ಅಣ್ಣ ಕುತ್ಕೊಳ್ಳಿ ಒಂದು ಸ್ವಲ್ಪ.
ಅಣ್ಣ ಪಾಪ ಬೇಜಾರು ಮಾಡ್ಬೇಡ
ಅಮ್ಮ ಇಲ್ಲ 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 ಅಣ್ಣ, ನಾನು ಒಂದು
ಪಾಪ, ಎಷ್ಟು ಬೈತಾಳ ಕೋಪ ಬರಲ್ಲ ನಿನ್ಗೆ.
ಹೌದು ಒಂದು ಹಾಯ್ ಮಾಡಿ ಎಲ್ರು, ಎಲ್ರು ಹಾಯ್ ಮಾಡಿ.
ಆಯ್ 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 ಬಾ,
ಅಣ್ಣ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ.
ಏನೋ ಮಾಡ್ಕೋ, ನನಗೆ ಭಯ ಆಗುತ್ತಲ್ಲ.
ಆಯ್ತು ಆಯ್ತು, ಓಕೆ.
ಇವ್ರು ಚಲೋ ಇದ್ದು ಬಿಟ್ಟಾರೆ.
ಅವ್ರು ಕೇಳ್ರಿ ಅವರು.
ಏ ಏನ ನೀನು ಓದಿಗಿರ ಹೇಳ್ಕೊಡೋರು.
ಅಮ್ಮ ಅಣ್ಣ ಅಕ್ಕ, Tharle Nanmaklu ಚಾನಲ್ಗೆ, ಅಕ್ಕ Tharle Nanmaklu ಚಾನಲ್ಗೆ ಹೇಳಿ
ಹಾಂ, ಆ Tharle Nanmaklu ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಏನ್ ಮಾಡಿ? ಸರ್ಪ್ರೈಸ್ ಮಾಡಿ.
Living life every day, late at night, not okay. All I want, and I pray, all I need are some better days. Fuck me, I'm looking in the mirror, so foggy, but I've never seen clearer. I don't really think anyone can save me, and honestly,